ಅಕ್ರಮ ಮೈನಿಂಗ್ ಆರೋಪ, ಸ್ಥಳಕ್ಕೆ ಅಧಿಕಾರಿಗಳ ಭೇಟಿ, ಹಿಟಾಚಿ ಸೀಜ್. ಅಕ್ರಮವಾಗಿ ಮೈನಿಂಗ್ ನಡೀತಾ ಇರುವ ಆರೋಪದ ಹಿನ್ನೆಲೆ ತಾಲೂಕು ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ಮಾಡಿ ಹಿಟಾಚಿಯನ್ನ ಸೀಜ್ ಮಾಡಿರುವಂತಹ ಘಟನೆ ಹುಣಸೂರು ತಾಲೂಕಿನ ಕಾಳೇಗೌಡನಕೊಪ್ಪಲು ಗ್ರಾಮದಲ್ಲಿ ನಡೆದಿದೆ. ತಾಲೂಕು ಕಚೇರಿಯ ವಿಎ ನಾಗೇಶ್ ಹಾಗೂ ಲಲಿತಾ ಮತ್ತು ಗ್ರಾಮ ಸಹಾಯಕ ಗಿರೀಶ್ ರವರು ಅಕ್ರಮವಾಗಿ ಮೈನಿಂಗ್ಗೆ ಬಳಸಿಕೊಳ್ತಾ ಇದ್ದ ಹಿಟಾಚಿ ವಾಹನವನ್ನು ಸೀಜ್ ಮಾಡಲಾಗಿದೆ. ಹುಣಸೂರು ತಾಲೂಕಿನ ಕಾಳೇನಗೌಡನ ಕೊಪ್ಪಲು ಸರ್ವೆ ನಂಬರ್ 50ರಲ್ಲಿ ಅಕ್ರಮವಾಗಿ ಮೈನಿಂಗ್ ನಡೀತಾ ಇರುವ ಬಗ್ಗೆ ಸ್ಥಳೀಯರು ತಾಲೂಕು ಕಚೇರಿಗೆ ಮಾಹಿತಿಯನ್ನು ನೀಡಿದರು. ಈ ಹಿಂದೆ ಸ್ಥಳಕ್ಕೆ ಭೇಟಿ ನೀಡಿದ ಅಧಿಕಾರಿಗಳು ಅಕ್ರಮ ಎಂದು ಖಚಿತಪಡಿಸಿ ಮೈನಿಂಗ್ ಸ್ಥಗಿತಗೊಳಿಸುವಂತೆ ಸೂಚನೆಯನ್ನು ಕೂಡ ನೀಡಿದರು. ಹೀಗಿದ್ದರೂ ಕೂಡ ಅಧಿಕಾರಿಗಳ ಸೂಚನೆಯನ್ನು ಲೆಕ್ಕಿಸದೆ ಮೈನಿಂಗ್ ಸಾಗುತ್ತಲೇ ಇತ್ತು. ಈ ಹಿನ್ನೆಲೆಯಲ್ಲಿ ವಿಎಗಳಾದ ಲಲಿತಾ, ನಾಗೇಶ್ ಹಾಗೂ ಗ್ರಾಮ ಪಂಚಾಯತ್ ಸಹಾಯಕ ಗಿರೀಶ್ ಅವರು ಭೇಟಿ ನೀಡಿ ಹಿಟಾಚಿ ವಾಹನವನ್ನು ಸೀಜ್ ಮಾಡಿದ್ದಾರೆ. ಯಾವುದೇ ಅನುಮತಿ ಪಡೆಯದೆ ಜಮೀನಲ್ಲಿ ಮೈನಿಂಗ್ ನಡೆಸ್ತಾ ಇರುವವರ ಬಗ್ಗೆ ವಿ ನಾಗೇಶ್ ಸ್ಪಷ್ಟಪಡಿಸಿದ್ದು, ಕ್ರಮ ಕೈಗೊಳ್ಳುವುದಾಗಿ ತಿಳಿಸಿದ್ದಾರೆ.
ಸರ್, ಹಾಂ, ನೋಡಿ ಎಲ್ಲಿ ಬಂದು ಗಾಡಿ ನಿಲ್ಲಿಸ್ತಾರೆ.
ತೆಂಗಿ ಇದ್ದಿದ್ದು ಕಲ್ಲೆಲ್ಲ ಹೆಂಗೆ ಎತ್ತಿ ಎತ್ತಿ ಮೇಲ್ಗಡೆ ಹಾಕೋರೆ. ಅಲ್ಲಿ ತೆಂಗಿನ ಮರ ಎಲ್ಲ ಮನೆ ಸಾವಿರಲ್ಲ ಅಲ್ಲಿ.
ಈ ಪಾಟಿ ಕಲ್ಗಳೆಲ್ಲ ತಕೋಗಿವಲ್ಲ, ಕಲ್ ಬಗ್ಸಾರ ಬಗಸ್ತಾರ ಅಂತ ಅಂತಾರೆ.
ಈ ಯಾರು ತಗೊಳ್ಳೋದಿಲ್ಲ.
ಏನು ಉಪಯೋಗ ಈಗ? ಈ ಕಲ್ಲೆಲ್ಲ ಇಲ್ಲೇ ಬಿಟ್ಟಿದ್ದಾರೆ ಸರ್. ನಮ್ಮ ಕಡೆ ಅಂತಾರೆ. ನಾನು ಬಂದು ಬಂದು ಹೇಳ್ತೀನಿ ಇದೆ, ನಿಲ್ಸ್ಬಿಟ್ಟಿವಿ ಅಂತ ಅಂದ್ಬಿಟ್ಟು ಅವರು
ಕಲ್ಲು ಅಂತ ಕಾಣ್ತಿರ್ಲಿಲ್ಲ. ಎಲ್ಲ ತೆಂಗಿನ ತೋಟ ಇತ್ತಲ್ಲ, ತೆಂಗಿನ ತೋಟ ಕೆಳಗಡೆ ಅಂತ.
ಸರ್, ಸ್ವಲ್ಪ ಮುಂದೆ ಬನ್ನಿ, ಮುಂದೆ ಬನ್ನಿ.
ನಾವು ಬರ್ಬೇಕಾ?
ಅಲ್ಲಲ್ಲ, ಹೋಗಿ ಹೋಗಿ, ನೀವು ಮುಂದೆ ಹೋಗಿ. ನಿಮಗೆ ಸರ್, ಈಗ ನೋಡಿದ್ರ ಸತತವಾಗಿ ಹೇಗಿದೆ ಅಂತೇಳಿ ಏನು ಹೇಳ್ತೀರಾ ಸರ್ ಇದ್ರ ಬಗ್ಗೆ?
ಇದೇನಂತಂದ್ರೆ, ಈಗ ತಹಶೀಲ್ದಾರ್ ಗಮನಕ್ಕೆ ತರ್ತೀವಿ.
ಓಕೆ.
ತಂದ್ಬಿಟ್ಟು ಸೀಸ್ ಮಾಡ್ತೀವಿ, ಎಲ್ಲ ನಿಲ್ಲಿಸ್ತೇವೆ.
ಸ್ವಲ್ಪ ಹತ್ರ ಬನ್ನಿ.
ಈ ಮೊದಲೇ ಹೇಳಿದ್ರು, VA ಇದ್ದಾರೆ ಇವರು, ಮೊದಲು ಬಂದು ಮಾಹಿತಿ ಕೊಟ್ಟವ್ರಿಗೆ ನಿಲ್ಸಕ್ಕೆ ಹೇಳಿದ್ದಾರೆ. ಇವರು ಜಮೀನ್ ಮಟ್ಟ ಮಾಡ್ಕೊಂತೀನಿ ಅಂತ ಹೇಳ್ಬಿಟ್ಟು ಈಗ ಮಾಡ್ತಾ ಇದ್ದಾರೆ. ಈಗ ದೊಡ್ಡ ಮಟ್ಟದಲ್ಲಿ ಮಾಡ್ತಾ ಇರೋದು ಕಂಡು ಬಂದಿದೆಯಲ್ಲ.
ಓಕೆ.
ಪೊಲೀಸ್ ತಹಶೀಲ್ದಾರ್ಗೆ ಹೇಳಿ ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ಸೀಸ್ ಮಾಡ್ತೀವಿ.
ಸರ್, ಈಗ ಬೆಳಿಗ್ಗೆ ನಡೆಯುತ್ತೋ ಕೆಲಸ, ರಾತ್ರಿ ನಡೆಯುತ್ತೋ ಅಂತ ಗೊತ್ತಾಗ್ತಿಲ್ಲ. ಅಟ್ಲೀಸ್ಟ್ ಈಗ ಇಟಾಚಿನವರು ಮುಂದಿನ ಕ್ರಮವಾಗಿ ಕದ್ದು ಕಳೆದ ನಿಲ್ಲಿಸಿದ್ದಾರೆ.
ತಹಶೀಲ್ದಾರ್ ಸೀಸ್ ಹೇಳಿ ಸೀಸ್ ಮಾಡಿಸ್ತೀವಿ ಈಗ.
ಓಕೆ ಓಕೆ ಎಷ್ಟು ದಿನ ಬೇಕಾಗುತ್ತೆ ಸರ್ ನಿಮಗೆ ಕೆಲಸಕ್ಕೆ?
ಏನಕ್ಕೆ?
ಈ ಥರ ಸೀಸ್ ಮಾಡಲಿಕ್ಕೆ?
ಇವತ್ತಿಗೇನು?
ಇವಾಗ ಸೀಸ್ ಮಾಡೋದು ನಮ್ಮ ಮುಂದೆ ಮಾಡ್ಬಿಟ್ಟು.
ಇಲ್ಲ, ನಮ್ಮ ಪರ್ಮಿಷನ್ ಕೇಳಿ, ನಾವು ಪರ್ಮಿಷನ್ ತೊಗೊಂಡು ಮಾಡಿ ಅಂತ ಹೇಳಿದ್ದೇವೆ.
ಹ್ಞೂ, ಏನು ಹೇಳಿದ್ರು ಮೇಡಮ್ ಅವರು?
ಅವ್ರು ಸರಿ ಆಯ್ತು, ಪರ್ಮಿಷನ್ ತೊಗೊಂಡೆ ಮಾಡ್ತೀವಿ ಅಂತ ಹೇಳಿದ್ರು.
ಎಷ್ಟು ಸರಿ ಬಂದಿದ್ದೀರಾ ಹಾಗಾದ್ರೆ ಇಲ್ಲಿಗೆ?
ಇಲ್ಲಿ ಎರಡು ಸಲ ಬಂದಿದೆ ಸರ್.
ಹ್ಞೂ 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 ಯಾವ್ರನ್ನ ಹಿಡಿದು ಏನಾದ್ರು ಪೊಲೀಸ್ಗೆ ಒಪ್ಸೋದಾಗ್ಲಿ, ಅವ್ರನ್ನ ಕಾನೂನು ಕ್ರಮದಾಗಲಿ ಅದನ್ನ ಮಾಡಿದ್ರಾ?
ವಾರ್ನ್ ಮಾಡಿದ್ದೆ ಸರ್, ಇಷ್ಟು ದೊಡ್ಡದೇನಾಗಿತ್ತಿರಾಗ.
ತಪ್ಪಲ್ವಾ ಆ ಥರ ಮಾಡೋದು? ಬರೀ ವಾರ್ ಮಾಡಿಬಿಟ್ಟು ಅಂದ್ರೆ ಪದೇ ಪದೇ ಒಂದು ತಪ್ಪು ಮಾಡ್ತಾನೆ ಇರ್ತಾನೆ.
ಇದು ಏನಂತಂದ್ರೆ
ಯಾಕೆ ಸುಮ್ಮನೆ ಸೈಲೆಂಟ್ ಆಗಿದ್ರಿ ಅವತ್ತಿಂದ ಹಾಗಾದ್ರೆ?
ಅವರು ಪಾರ್ಟಿ ಜಮೀನ್ದಾರರು ನಾವು ಮಂಟಿ ಕ್ಲೀನ್ ಮಾಡ್ಸ್ಕೊತೇವೆ ಅಂತ ಹೇಳಿದ್ರು.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಪರ್ಮಿಷನ್ ತಗೋಬರ ಗಂಟ ನಿಲ್ಸಿ ನಿಲ್ಸಿ ಅಂದ್ಬಿಟ್ಟು ಸ್ಟಾಪ್ ಮಾಡಿಸಿದ ನಾವು.
ಓಕೆ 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 ಬಿಡಿ, ಈ ಕಡೆ ಬಂದು ಬಿಡಿ.
ಹೆಂಗಾರ ಮಾಡ್ತೀಯ ಲೋಗೋ ಇಟ್ಕೊಂಡು.
ಇರು ಇರು.
ಹಾಂ.
ಜಾಸ್ತಿ ನಂಬರ್ ಇದೆ.
ಒಂದು ಒಂದು ಗಾಡಿ ಎಲ್ಲಿ ನಿಲ್ಲಿಸ್ಕೊಳ್ಳೋದು, ರಾತ್ರಿ ಕಳ್ಳತನ ಮಾಡಿ ಕಳಿಸೋದು. ಹಾಂ. ಇಲ್ಲ ಇಲ್ಲಿ ಅದು ಮನೆಗೆ ನಿಲ್ಲಿಸ್ತವ್ರೆ, ಇವ್ರು ಯಾರಿಗೂ ಕಾಣಬಾರ್ದಲ್ವಾ?
ಅವ್ರು ಹಳೆ ಮನೆ ಮಾಡ್ತಿರೋದಾ?